ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಾಗ್ತದೆ ಇಲ್ಲಿ? ಫೈನಲಿ ಮಕ್ಕಳು ಅಮ್ಮ ಅಮ್ಮ ಅಂತ ಕೂಗಿದ್ರು ಕೂಡ ಭಾಗ್ಯ ಮನೇಲಿ ಇಲ್ದೇ ಇರ್ತಕ್ಕಂತಹ ಪರಿಸ್ಥಿತಿ, ಇರಬಾರ್ದಂತಹ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ. ಗಂಡ ಮನೆಗೆ ಬರಬೇಕು ಅಂದರೆ ಭಾಗ್ಯ ಮನೆಯಿಂದ ಹೊರಗೆ ಹೋಗಬೇಕಾಗಿದೆ. ಪಾಪ ಒಂದು ಮನ ಮಿಡಿಯುವ ಕರಳು ಕೀ ಕಿವುಚುವಂಥ ಸಂಚಿಕೆ ಅಂತಾನೆ ಹೇಳ್ಬೋದು. ಹಾಗಾದರೆ ಆಗಿದ್ದೇನು, ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಕ್ಕಳು ಆಲ್ರೆಡಿ ಸ್ಟ್ರೆಸ್ ಬರ್ಸ್ಟ್ ಆಗಿದ್ದಾರೆ. ಆ ಕಡೆ ತನ್ವಿ ಅಮ್ಮ ಬಂದಿಲ್ಲ, ಎಲ್ಲ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಫ್ರೆಂಡ್ಸ್ ಎಲ್ಲ ನೀನೇನೋ ಮಾಡಿದ್ಯಾ ಅಂತಿದ್ದಾರೆ. ಆಲ್ರೆಡಿ ಅವಳು ತಲೆ ಚಿಟ್ಟು ಹಿಡ್ದೋಗಿದೆ, ಇಡೀ ಫ್ಯಾಮಿಲಿನೇ ಹೇಟ್ ಮಾಡೋಕೆ ಶುರು ಮಾಡ್ಕೊಂಡಿದ್ದಾಳೆ. ಇಲ್ಲಿ ಗೊಂಡಣ್ಣಂಗೆ ಮೊದಲೇ ಅಪ್ಪನ ಕಂಡ್ರೆ ಆಗೋದಿಲ್ಲ, ಅಮ್ಮನ ಮೇಲೆ ಬಲು ಪ್ರೀತಿ ಅಂಥದ್ರಲ್ಲಿ ಇಂಥ ಒಂದು ಪರಿಸ್ಥಿತಿ ಬಂದಿದೆ ಅಂತ ಅಂದ್ಕೊಂಡ್ರೆ ಆ ಮಕ್ಕಳು ನಡು ಮನ್ಸ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನು ಅರ್ಥ ಮಾಡಿಕೊಳ್ಳದೆ ತಾಂಡವ್ ಸ್ವಾರ್ಥಿಯಾಗಿ ತನಗೆ ಹೇಗೆ ಬೇಕೋ ಆ ರೀತಿ ಹುಚ್ಚಾಟನ ಆಡ್ತಿದ್ದಾರೆ. ಆದರೆ ಇದಕ್ಕೆಲ್ಲ ಬ್ರೇಕ್ ಹಾಕೋಕೆ ಭಾಗ್ಯ ಒಂದು ಅಸ್ತ್ರವನ್ನು ತಯಾರು ಮಾಡಿಕೊಂಡೇ ಬಿಟ್ಟಿದ್ದಾಳೆ. ಹಾಗಿದ್ರೆ ಅಸ್ತ್ರ ಏನು ಆಗಿ ಏನಾಗಿದೆ ಅಂತ ಹೇಳಿದ್ರೆ, ಏಳು ದಿನದ ಚಾಲೆಂಜ್, ಎರಡು ಏಳು ದಿನದ ಚಾಲೆಂಜಲ್ಲಿ ತಾಂಡವ್ ತನ್ನ ತಂದೆ ತಾಯಿ ಮಕ್ಕಳನ್ನ ಸರಿಯಾಗಿ ನೋಡ್ಕೊಳ್ದೇ ಇದ್ರೆ ಯಾವುದೇ ಕಾರಣಕ್ಕೂ ಡಿವೋರ್ಸ್ ಕೇಳಬಾರ್ದು ಅನ್ನೋ ಷರತ್ತು, ಚೆನ್ನಾಗಿ ನೋಡಿಕೊಂಡ್ರೆ ಡಿವೋರ್ಸ್ಗೆ ಸಿಗ್ನೇಚರ್ ಹಾಕಬೇಕು ಅನ್ನೋ ಷರತ್ತು. ಅದಕ್ಕೆ ತಾಂಡವ್ ಭಾಗ್ಯ ಇಬ್ಬರು ಕೂಡ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಅದೇ ರೀತಿ ಈ ಕಡೆ ತಾಂಡವ್ ಮನೆಗೆ ಬರ್ತದಂತೆ ಭಾಗ್ಯ ಮನೆಯಿಂದ ಹೊರಗಡೆ ಹೋಗಬೇಕಾಗಿದೆ. ಇದೆಲ್ಲ ನಡೆಯೋದ್ರ ನಡುವೆ ಅಪ್ಪ ಅಮ್ಮ ಅಂದರೆ ಭಾಗ್ಯ ಅತ್ತೆ ಮಾವ ಸಾಕ್ಷಿಯಾಗಿದ್ರು. ಅವರು ಕೂಡ ಸಾಕಷ್ಟು ರೀತಿಯಲ್ಲಿ ಇದು ಆಗಬಾರ್ದು ಅನ್ನೋ ರೀತಿ ಪ್ರಯತ್ನನ ಪಟ್ಟರು. ಆದರೆ ಆ ಒಂದು ಸಮಯ ಪರಿಸ್ಥಿತಿ ಅವರ ಮಾತನ್ನ ಕೇಳಲಿಲ್ಲ ಅಂತ ಹೇಳ್ಬೋದು. ಸಮಯ ಪರಿಸ್ಥಿತಿಯಿಂದಾಗಿ ಭಾಗ್ಯ ಕೂಡ ಅವರ ಮಾತನ್ನ ಅಲ್ಗೆಳಿತಾಳೆ. ಇಷ್ಟು ದಿನ ಅಪ್ಪ ಅಮ್ಮನ ಮಾತಿಗೆ ಎದರ ಆಡಿದ್ದಂಥ, ಎದುರು ಆಡದೇ ಇದ್ದಂಥ ತಾಂಡವ್ ಕೂಡ ಎದುರು ಮಾತಾಡ್ತಾನೆ. ನನ್ನಂತೂ ಮಾತಾಡೇ ಮಾತಾಡ್ತೀನಿ, ಇಷ್ಟು ದಿನ ನಿಮಗೆ ಹೆದರ್ಕೊಂಡು ಬೆದರ್ಕೊಂಡು ಮಾತಾಡ್ತೆ ಸುಮ್ಮನೆದು ಇಡೀ ನನ್ನ ಜೀವನ ಸರ್ವನಾಶ ಆಗಿದೆ. ಅವತ್ತು ಕೂಡ ಮದುವೆ ಆಗೋದ್ರಿಂದ ಒಂದು ಬಾರಿ ಕೂಡ ನಿಂಗೆ ಇಷ್ಟನಾ ಅಂತ ಕೇಳಲಿಲ್ಲ, ಸಂಸಾರ ಚೆನ್ನಾಗಿದೆಯಾ ಅಂತ ಕೇಳಲಿಲ್ಲ, ನಾನು ಕೂಡ ಹೇಳಲಿಲ್ಲ. Because ಒಳ್ಳೆ ಮಗ ಅಂತ ಅನ್ನಿಸ್ಕೋಬೇಕು ಅನ್ನುವ ಆಸೆ ನನಗಿತ್ತು. ಆ ಭ್ರಮೆಯಿಂದ ಹೊರಗಡೆ ಬಂದಿದ್ದೀನಿ ಇವತ್ತು. ಅಪ್ಪ ಕೂಡ ನನ್ನ ಕೆನ್ನೆಗೆ ಬಾರಿಸಿದ್ರು ಅಂದರೆ ನಾನು ಸೋತಿದ್ದೀನಿ ಅಂತಾನೆ ಅರ್ಥ. ಈಗಲೂ ಕೂಡ ಮಗನಿಗಿಂತ ಸೊಸೆನೇ ಮುಖ್ಯ ಆಗ್ಬಿಡ್ತಾರೆ. ಆದರೆ ನನಗೆ ನನ್ನ ಅಪ್ಪ ಅಮ್ಮ ಬೇಕು, ನನ್ನ ಮಕ್ಕಳು ಬೇಕು. ದಯವಿಟ್ಟು ಭಾಗ್ಯ ನನ್ನಿಂದ ದೂರ ಹೋಗ್ಬಿಡು ನೀನು, ನಿನ್ನ ಜೀವನ ಕೂಡ ಚೆನ್ನಾಗಿರತ್ತೆ, ನಂದು ಕೂಡ ಚೆನ್ನಾಗಿರುತ್ತೆ, ನನ್ನ ಎಲ್ಲರ ಜೀವನ ಕೂಡ ಸರಿಯಾಗುತ್ತೆ, ನೀನೇನು ಯೋಚನೆ ಮಾಡಬೇಡ, ನಿನಗೆ ಎಷ್ಟೇ ಕಷ್ಟ ಇದ್ದರೂ ಅದಕ್ಕೆ ನಾನು ಅಂತ್ಕೋತೀನಿ ಅಂತ ಹೇಳ್ತಿದ್ದಾರೆ. ಆದರೆ ಎಲ್ಲ ಮಾತುಗಳು ಭಾಗ್ಯ ಮನಸ್ಸಿಗೆ ನೋವು ತೋರಿಸುತ್ತೆ. ಅಪ್ಪ ಅಮ್ಮ ಅಂತೂ ಸಿಡಿದೇಳ್ತಾರೆ, ಏನು ಮಾತಾಡ್ತಿದ್ಯಾ, ತಲೆ ಕೆಟ್ಟು ಮಾತಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ದಾರೆ. ಇಷ್ಟು ದಿನ ನಿನ್ನ ಮೇಲೆ ಎಷ್ಟೆಲ್ಲ ನಂಬಿಕೆ ಇಟ್ಟಿದ್ದೆ, ನಾಲ್ಕಾರು ಜನ ಹೇಳಿದ್ರು ಕುಸುಮ ಮಗ ದಾರಿ ತಪ್ಪದಾನೆ ಅಂತ. ಆದರೆ ಯಾರ ಮಾತನ್ನ ಕೂಡ ನಾನು ನಂಬದೆ ನನ್ನ ಮಗ ಸಾಚ ಅಂತ ಅಂದ್ಕೊಂಡೆ. ಆದರೆ ಇವತ್ತು ನನ್ನ ಮಗ ಮಾಡೋಕೆ ಹೊರಟಿದ್ದಾರೆ, ಹೊರಟಿರೋದೇನು ಇಡೀ ಜನಗಳು ಸಮಾಜ ಕೂಡ ಕುಸುಮನ್ ಮಗ ನೋಡು ಹೆಂಡ್ತಿಗೆ ಡಿವೋರ್ಸ್ ಕೊಟ್ಬಿಟ್ನಂತೆ, ಹೆಂಡ್ತಿಗೆ ಕೈ ಕೊಟ್ಟನಂತೆ ಅಂತ ಮಾತಾಡುತ್ತೆ. ಇಂಥ ಮಾತುಗಳನ್ನ ಕೇಳೋದಕ್ಕೆ ನಿನಗೆ ನಾನು ಜನ್ಮ ಕೊಟ್ಟಿದ್ದು.
ಇಂಥದ ಸಂಸ್ಕಾರ ನಾನು ನಿನಗೆ ಕೊಟ್ಟಿದ್ದು ಅಂತ ಅವರೇ ಕುಸ್ತು ಹೋಗಿದ್ದಾರೆ. ಈ ಕಡೆ ಭಾಗ್ಯ ಕೂಡ ತನಗೆ ಮಾತಾಡೋಕೆ ಅವಕಾಶ ಬೇಕು, ದಯವಿಟ್ಟು ಅಂತ ಇವತ್ತು ನನಗೆ ಮೌನವಾಗಿರುವ ಅಂತ ಹೇಳಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ಆದರೆ ಇಲ್ಲಿ ಅತ್ತೆ ಮಾತ್ರ ಬಂದ್ಬಿಡು ಭಾಗ್ಯ, ಇವನಿಗೇನು ತಲೆ ಕೆಟ್ಟು ಮಾತಾಡ್ತಾನೆ ಅಂದರೆ ಅವನ ಜೊತೆ ಏನಿದೆ ಮಾತು, ಬಾ ನಮ್ಮ ಜೊತೆ ಮನೆಗೆ ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಮಾತ್ರ ಎಲ್ಲ ಅಂತ ಹೇಳಿ ತನ್ನ ಮನಸ್ಸಿಗೆ ಆಗಿರ್ತಕ್ಕಂಥ ಗಾಯನ ಅವಳು ಕೂಡ ಹೇಳ್ಕೊತಿದ್ದಾಳೆ. ಇವ್ರ ಥರನೇ ನನಗೂ ಯಾರೂ ಕೂಡ ಕೇಳಲಿಲ್ಲ ನಿಂಗಿಷ್ಟನ ಏನು ಅಂತ. ನಾನು ಕೂಡ ದೊಡ್ಡವ್ರ ಮಾತಿಗೆ ತಲೆ ತೂಗಿ ಮದುವೆ ಆದೆ, ಆದರೆ ನನ್ನ ಜೀವನನ ಒಳ್ಳೆ ರೀತಿಯೇ ಕಟ್ಕೊಂಡೆ ಹೋದದ ಮನೆ ಕೂಡ ಒಳ್ಳೆಯದೇ ಆಗಿತ್ತು. ನನಗಿಬ್ಬರು ಮಕ್ಕಳಿದ್ದಾರೆ, ಮುದ್ದಾದಂಥ ಮಕ್ಕಳು. ಆದರೆ ನನ್ನ ಜೀವನ ಇಂಥ ಒಂದು ಪರಿಸ್ಥಿತಿಗೆ ಬಂದು ನಿಂತಿದೆ ಅವತ್ತು ನಾನು ಮೌನವಾಗಿದ್ದದ್ರಿಂದಾಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ತಾಂಡವ್ಗೆ ಏನು ಬೇಕು ಅದನ್ನು ಕೊಡ್ತೀನಿ ಅಂತ ಕೂಡ ಹೇಳ್ತಾರೆ. ಆದರೆ ಕೊಡ್ತೀನಿ ಅಂತ ಸುಲಭಕ್ಕೆ ಹೇಳೋದಿಲ್ಲ. ಕೊಡಬೇಕಾದ್ರೆ ತನ್ನ ಫ್ಯಾಮಿಲಿ, ತನ್ನ ಮಕ್ಕಳು, ತನ್ನ ಅತ್ತಿ ಮಾವನ ಯೋಗಕ್ಷೇಮನ ಬಯಸ್ತಿದ್ದಾಳೆ ಭಾಗ್ಯ. ಯಾಕಂದರೆ ತುಂಬ ಬಾರಿ ಏನು ಎಲ್ಲ ಬಾರಿ ಕೂಡ ತಾಂಡವ್ ಒಮ್ಮೆ ಕೂಡ ಅವರ ಕಷ್ಟಕ್ಕಾಗಲಿಲ್ಲ, ಒಮ್ಮೆ ಕೂಡ ಅವರ ಜವಾಬ್ದಾರಿಯನ್ನು ನಿರ್ವಹಿಸಲಿಲ್ಲ. ಇವತ್ತು ಬಂದ್ಬಿಟ್ಟು ನನ್ನ ಅಪ್ಪ ಅಮ್ಮ ಮಕ್ಕಳು ಬೇಕು, ಅವ್ರನ್ನ ನಾನು ನೋಡ್ಕೋತೀನಿ, ಅವ್ರು ನನ್ನ ದೇವರು, ನನ್ನ ಪ್ರಾಣ ಅಂತ ಹೇಳ್ಬಿಟ್ರೆ ಭಾಗ್ಯ ಅದನ್ನು ನಂಬೋದಕ್ಕೆ ಸಿದ್ಧವಾಗಿಲ್ಲ. ಯಾಕಂದರೆ ಪ್ರತಿಯೊಂದರಲ್ಲೂ ಕೂಡ ಅವಳೇ ಸಾಕ್ಷಿಯಾಗಿದ್ದಾಳೆ. ಹಾಗಾಗಿ ಅವಳಿಗೆ ಒಂದು ಕ್ಲಾರಿಟಿ ಬೇಕಾಗಿದೆ. ಅದಕ್ಕೋಸ್ಕರನೇ ತಾಂಡವ್ಗೆ ಒಂದು ಕಂಡೀಷನ್ ಹಾಕ್ತಿದ್ದಾಳೆ. ನನ್ನ ಅಪ್ಪ ಅಮ್ಮ ಅಂದರೆ ಅತ್ತೆ ಮಾವನ್ನ ಮಕ್ಕಳನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು, ನೀವು ಯಾವ ರೀತಿ ನೋಡ್ಕೋತೀರಾ ಅನ್ನೋದ್ರ ಮೇಲೆ ನಿಮಗೆ ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕಬೇಕೋ ಬೇಡವೋ ಅನ್ನೋದನ್ನು ನಾನು ತೀರ್ಮಾನ ಮಾಡ್ತೀನಿ ಅಂತ. ಅಯ್ಯೋ, ನೀನು ಯಾಕೆ ಆ ರೀತಿ ಅನ್ಕೋತಿದ್ಯಾ? ನನ್ನ ಅಪ್ಪ ಅಮ್ಮ ನನ್ನ ದೇವರು, ನನ್ನ ಮಕ್ಕಳು ನನ್ನ ಪ್ರಾಣ, ಅವ್ರನ್ನ ನಾನು ಎಷ್ಟು ಚೆಂದ ನೋಡ್ಕೋತೀನಿ, ಎಷ್ಟು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ ಅಂತ ನಿನಗೂ ಕೂಡ ಗೊತ್ತಿದೆ ಅಲ್ವಾ ಭಾಗ್ಯ? ಅಂದಮೇಲೆ ನೀನು ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅಂದಾಗ ನೀವು ಎಷ್ಟು ಚೆಂದ ನೋಡ್ಕೊಂಡಿದ್ರ ಅಂತ ನಾನು ಕೂಡ ನೋಡ್ತೀನಿ ಅಂತ ಹೇಳ್ತಿದ್ದಾಳೆ. ಹೋ, ಹಾಗಿದ್ರೆ ಏನಪ್ಪ ಇಟ್ಕೊಂಡು ಬ ಡಿವೋರ್ಸ್ ಕೊಡಬೇಕಲ್ಲ ಅಂತ ಹಿಂದೇಟ್ ಆಗ್ತಿದ್ಯಾ ಅಂದಾಗ ಆ ರೀತಿ ಏನಿಲ್ಲಪ್ಪ, ಜಸ್ಟ್ ಏಳು ದಿನ ಅಷ್ಟೇ, ಏಳು ದಿನ ನಾನು ಮನೇಲಿ ಇರೋದಿಲ್ಲ, ಏಳು ದಿನದಲ್ಲಿ ನೀವು ಮಕ್ಕಳು ಅಪ್ಪ ಅಮ್ಮನೇ ಹೇಗೆ ನೋಡ್ಕೋತೀರಾ ಅನ್ನೋದ್ರ ಮೇಲೆ ಎಂಟನೇ ದಿನ ನಿಮ್ಮ ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕಬೇಕೋ ಬೇಡವೋ ಅಂತ ನಾನು ಯೋಚನೆ ಮಾಡ್ತೀನಿ. ಆ ಎಂಟನೇ ದಿನ ನೀವು ಚೆನ್ನಾಗಿ ನೋಡ್ಕೊಂಡಿದ್ರೆ ಹಾಕ್ತೀನಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ನೀವು ಡಿವೋರ್ಸ್ ಕೇಳಬಾರ್ದು, ನಾನು ಡಿವೋರ್ಸ್ ಕೊಡೋದಿಲ್ಲ ಅಂತ ಹೇಳ್ತಾಳೆ. ಆ ಒಂದು ಕಂಡೀಷನ್ಗೆ ತಾಂಡವ್ ಕೂಡ ಒಪ್ಕೋತಾನೆ. ಫುಲ್ ಖುಷಿಯಿಂದ ನಾನು ಮನೆಗೆ ಬರ್ತೀನಿ ಅಪ್ಪ ಅಮ್ಮ, ನೀವು ಏನೂ ವರಿ ಮಾಡ್ಕೋಬೇಡಿ, ಮಕ್ಳಿಗೆ ಹೇಳ್ಬಿಡಿ, ಅವರು ತುಂಬ ಸರ್ಪ್ರೈಸ್ ಆಗಿರ್ತಾರೆ, ಸರ್ಪ್ರೈಸ್ ಆಗಲಿ ನಾನು ಬರೋದು ಅಂತ ಹೇಳಿ ಖುಷಿಯಿಂದ ಹೊರಟ್ರೆ ಆ ಖುಷಿ ಈ ಮೂವರಿಗೂ ಕೂಡ ನೋವನ್ನುಂಟು ಮಾಡ್ತಿದೆ. ಭಾಗ್ಯ ಹೃದಯನೇ ಹೊಡೆದೋಗಿದೆ. ಆದರೆ ಇಲ್ಲಿ ಏನಾದರೂ ಅಕಸ್ಮಾತ್ ಆಗಿ ತಾಂಡವ್ ಗೆದ್ದು ತಾನು ಸಿಗ್ನೇಚರ್ ಹಾಕೋ ಪರಿಸ್ಥಿತಿ ಬಂದ್ಬಿಟ್ರು ಅನ್ನೋ ಭಯ ಭಾಗ್ಯಗೆ ಕಾಡ್ತಿದೆ. ಹಾಗಾಗಿ ದೇವ್ರ ಮೊರೆ ಹೋಗಿದ್ದಾಳೆ. ದೇವ್ರ ಮುಂದೆ ಕೂತು ಆ ಗೂಡನ್ನ ಮುಂದೆ ಮಡಿಕೆನ ಇಟ್ಕೊಂಡು ಅಲ್ಲಿ ಹರಕೆನ ಕಟ್ಕೊಂಡು ತನ್ನ ಕುಟುಂಬ ಎಂದೂ ಕೂಡ ದೂರ ಆಗಬಾರ್ದು, ಹೊಡಿಬಾರ್ದು, ನಾವೆಲ್ಲರೂ ಕೂಡ ಜೊತೆಯಾಗಿ ಇರಬೇಕು ಅಂತ ಹೇಳಿ ಹರಕೆನ ಕಟ್ಟಿ ಅದನ್ನು ಒಂದು ಚಿಟ್ಟಲ್ಲಿ ಬರೆದು ತನ್ನ ಇಡೀ ಕುಟುಂಬದ ಹೆಸರನ್ನ ಬರೆದು ದೇವ್ರ ಮುಂದೆ ಇಟ್ಟು, ಒಳ್ಳೇದು ಮಾಡು, ನನ್ನ ಸಂಸಾರದ ಸೇತುವೆನ ಮುರಿದು ಹಾಕಬೇಡ, ನನ್ನ ನನ್ನನ್ನು ನನ್ನ ಕುಟುಂಬದವ್ರ ಜೊತೆ ಚೆನ್ನಾಗಿ ನಾನು ಕೂಡ ಇರೋದು ರೀತಿ ಮಾಡು ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೋತಾರೆ. ನಂತರ ಈ ಕಡೆ ಮನೆಗೆ ಬರ್ತಿದ್ದಾಗೆ ಮನೇಲಿ ಎಲ್ರಿಗೂ ಕೂಡ ವಿಷಯ ಗೊತ್ತಾಗ್ಬಿಡುತ್ತೆ. ಮನೇಲಿ ಅಲ್ಲೋಲ ಕಲ್ಲೋಲನೇ ಆಗ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ಇದಕ್ಕೆ ಒಪ್ಕೊಳ್ಳೋದೇ ಇಲ್ಲ ಸುನಂದ ಅವರು. ಸುನಂದ ಮತ್ತು ಅವ್ರ ಗಂಡ ಇಬ್ಬರು ಕೂಡ ತುಂಬಾ ಕಿರ್ಚಾಡ್ತಿದ್ದಾರೆ, ಕೋಪ ಮಾಡ್ಕೊಂಡಿದ್ದಾರೆ, ಪ್ರಶ್ನೆ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಕುಸುಮ ಹಾಗೆ ಅವರ ಗಂಡ ಎಲ್ಲರೂ ಕೂಡ ತಲೆ ತಗ್ಗಿಸಿ ನಿಲ್ಬೇಕಾಗಿದೆ. ಆದರೆ ಇಲ್ಲಿ ಭಾಗ್ಯ ಮಾತಾಡ್ತಿದ್ದಾರೆ. ಮಕ್ಳಿಗೂ ವಿಷಯ ಗೊತ್ತಾಗುತ್ತೆ, ಮಕ್ಕಳು ಕೂಡ ಅಳ್ತಿದ್ದಾರೆ. ತನ್ವಿ ಅಂತೂ ಅಪ್ಪ ಬೇಕು ಅಂತಿದ್ರೆ, ಆ ತನ್ಮಯ್ ಅಂತೂ ಅಪ್ಪ ಬೇಕು ಅಂತಿದ್ರೆ ತನ್ವಿ ಅಂತೂ ತುಂಬಾ ಸಿಟ್ಟಾಗ್ತಿದ್ದಾಳೆ. ಮನೇಲಿ ಆಗ್ತಿರೋ ಈ ಎಲ್ಲ ಅವಘಡಗಳು ಅವಳಿಗೆ ತಲೆ ಚಿಟ್ಟಂತ ಅನ್ನಿಸ್ತದ. ಆ ಕಡೆ ಶ್ರೇಷ್ಠ ಮಾತ್ರ ಯಾವುದೇ ಕಾರಣಕ್ಕೂ ತಾಂಡವ್ ತನ್ನನ್ನು ಬಿಟ್ಟು ಹೋಗಬಾರ್ದು ಅನ್ಕೊಂಡಿದ್ರೆ ತಾಂಡವ್ ಹೇಳೋ ಮಾತು ಅವಳಿಗೆ ಶಾಕ್ ತರ್ಸತ್ತೆ. ನಾನು ಮನೆಗೆ ಹೋಗ್ತಾ ಇದ್ದೀನಿ ಅಂತ. ಏನದು ತಾಂಡವ್, ಅಷ್ಟೆಲ್ಲ ಅವಮಾನ ಆಗಿ ಬಂದು ಇವಾಗ ಮನೆಗೆ ಹೋಗ್ತೀನಿ ಅಂತಿದ್ಯಾ, ಯಾಕೆ ನಿಮ್ಮಪ್ಪ ನಿನ್ನ ಮರಳು ಮಾಡಿಬಿಟ್ರ ಅಂತ ಎಲ್ಲ ಕೇಳಿದ್ರೆ ಆ ರೀತಿ ಏನೂ ಇಲ್ಲ, ಭಾಗ್ಯ ನನಗೆ ಡಿವೋರ್ಸ್ ಕೊಡ್ತೀನಿ ಅಂತ ಹೇಳ್ದಾಳೆ. ಅಂತ ಹೇಳ್ತಿದ್ರೆ ಹಾಗಿದ್ರೆ ಭಾಗ್ಯ ಜೊತೆ ಇರ್ತೀನಿ ಅಂತಿದ್ಯಾ ಅಂದಾಗ ಇಲ್ಲ, ನಾನು ಮನೆಗೆ ಹೋದ ತಕ್ಷಣ ಅವಳು ಆಚೆ ಹೋಗ್ತಾಳೆ. ಏಳು ದಿನ ಚಾಲೆಂಜ್ ಇದೆ, ಏಳು ದಿನದಲ್ಲಿ ನಾನು ಅಪ್ಪ ಅಮ್ಮ ಮಕ್ಕಳನ್ನ ಹೇಗೆ ನೋಡ್ಕೋತೀನಿ ಅನ್ನೋದ್ರ ಮೇಲೆ ಅವಳು ಡಿವೋರ್ಸ್ನ ನಿರ್ಧಾರ ಮಾಡ್ತಾಳಂತೆ. ನಾನೇನಾದ್ರು ಚೆನ್ನಾಗಿ ನೋಡಿಕೊಂಡ್ರೆ ಅವಳು ನನಗೆ ಏಳನೇ ದಿನ ಡಿವೋರ್ಸ್ ಪೇಪರ್ಗೆ ಎಂಟನೇ ದಿನ ಸಿಗ್ನೇಚರ್ ಹಾಕ್ತಾಳೆ ಅಂದಾಗ ಆ ರೀತಿ ನೋಡ್ಕೊಳ್ಳಿಲ್ಲ ಅಂದಾಗ ಯಾಕೆ ನಾನು ನೋಡ್ಕೊಳ್ಳಲ್ಲ, ನನ್ನ ಅಪ್ಪ ಅಮ್ಮ ಮಕ್ಳಿಗೋಸ್ಕರನೇ ನಾನಿರೋದು, ಅವರ ನಾನು ಚೆನ್ನಾಗಿ ನೋಡ್ಕೊಳ್ಳಲ್ವಾ, ಅವರು ಅಂದರೆ ನಂಗೆ ಪಂಚಪ್ರಾಣ, ಅವ್ರು ಇಲ್ಲದೆ ನನ್ನ ಜೀವನನೇ ಇಲ್ಲ ಅಂತಿದ್ದಾರೆ. ಆದರೂ ಕೂಡ ಈ ಕಡೆ ಶ್ರೇಷ್ಠಾಗೆ ಒಂದು ರೀತಿ ಕಸವಿಸಿ ಮದುವೆ ಹತ್ತಿರ ಇದೆ, ಈ ಕಡೆ ನೀನೇನು ಯೋಚನೆ ಮಾಡಬೇಡ ಹನಿ, ಖಂಡಿತ ಎಲ್ಲ ಕೂಡ ಆಗತ್ತೆ, ಭಾಗ್ಯ ಡಿವೋರ್ಸ್ ಕೊಡ್ತಾಳೆ, ಆಮೇಲೆ ನಮ್ಮ ದಾರಿ ಕೂಡ ಸಲೀಸಾಗತ್ತೆ ಅಂತ ಹೇಳಿ ಈ ಕಡೆ ತಾಂಡವ್ ತುಂಬಾ ಬೇಗ ಮನೆಗೆ ಹೋಗ್ತಿದ್ದಾನೆ. ಒಮ್ಮೆ ಕೂಡ ಅಪ್ಪ ಅಮ್ಮಂಗೆ ಹುಷಾರಿಲ್ದಾಗ ಕೈಗೆ ಸಿಗಲಿಲ್ಲ, ಮನೆಗೆ ಬೇಗ ಬರ್ತಿರ್ಲಿಲ್ಲ. ಆದರೆ ಇವತ್ತು ಮನೆಗೆ ತುಂಬಾ ಬೇಗ ಬರ್ತಿದ್ರೆ ಈ ಕಡೆ ಭಾಗ್ಯ ಇಡೀ ಮನೇನ ನೋಡಿ ತಾನು ಮತ್ತೆ ವಾಪಸ್ ಬರ್ತೀನೋ ಇಲ್ವೋ ಅನ್ನೋದೇ ಅವಳಿಗೆ ಗೊತ್ತಿಲ್ಲ. ಇಡೀ ತನ್ನ ಕುಟುಂಬದ ಫ್ಯಾಮಿಲಿ ಫೋಟೋ ನೋಡಿ ಕಣ್ಣೀರು ಹಾಕ್ತಿದ್ದಾಳೆ. ತನ್ನ ಬ್ಯಾಗನ್ನು ಬಟ್ಟೆನಿ ಪ್ಯಾಕ್ ಮಾಡಿಕೊಂಡು ತನ್ನ ಬ್ಯಾಗ್ ಸಮೇತ ಹೊರಗಡೆ ಬರ್ತಾಳೆ. ತನ್ನ ಮಕ್ಕಳನ್ನ ನೋಡಿ ಕಣ್ಣೀರು ಹಾಕ್ತಿದ್ದಾಳೆ, ಅಪ್ಕೋತಿದ್ದಾಳೆ. ಅವಳು ಬ್ಯಾಗ್ ಸಮೇತ ಬರ್ತಿದ್ದಾಗ ಈ ಕಡೆ ಕೆಟ್ಟ ಸಮೇತ ತಾಂಡವ್ ಮನೆಗೆ ಎಂಟ್ರಿ ಕೊಡ್ತಾನೆ. ತಾಂಡವ್ನ ನೋಡಿ ಅಪ್ಪ ಅಮ್ಮ ಸುನಂದವರು ಎಲ್ಲರೂ ಕೂಡ ಸಿಟ್ಟು ಮಾಡ್ಕೋತಿದ್ದಾರೆ. ಯಾರಿಗೂ ಕೂಡ ಅವನ ಆಗಮನ ಇಷ್ಟ ಆಗ್ತಿಲ್ಲ. ಫೈನಲಿ ತಾಂಡವ್ನ ನೋಡಿದ್ದೆ ಈ ಕಡೆ ಭಾಗ್ಯ ಮನೆಯಿಂದ ಹೊರಗೆ, ತಾಂಡವ್ ಮನೆ ಒಳಗಡೆ ಬಲಗಾಲಿಟ್ಟು ಪ್ರವೇಶ ಕೊಡ್ತಿದ್ದಾನೆ. ಒಂದು ಕೆಟ್ಟ ನಗುವನ್ನ ಬೀರ್ತಿದ್ದಾನೆ. ಆದರೆ ಭಾಗ್ಯ ಮನಸ್ಸು ಒಡೆದು ಹೋಗಿದೆ. ಜೊತೆಗೆ ಭಾಗ್ಯ ಮನೆಯಿಂದ ಆಚೆ ಬರ್ತಿದ್ದಾಗೆ ತನ್ನ ಮಾಂಗಲ್ಯ ಇಟ್ಕೊಂಡು ತನ್ನ ಮಾಂಗಲ್ಯ ಭಾಗ್ಯ ಕಟ್ಟಿ ಇಲ್ವಾ ಅಂತ ಅನ್ಕೊಂಡು ಕಣ್ಣೀರು ಹಾಕ್ತಿದ್ರೆ ಆ ಕಡೆ ಮನೇಲಿ ಮಕ್ಕಳು, ಅತ್ತೆ, ಮಾವ, ಅಪ್ಪ, ಅಮ್ಮ ಎಲ್ಲರೂ ಕೂಡ ಕಣ್ಣೀರು ಹಾಕ್ತಿದ್ದಾರೆ. ಇಲ್ಲಿ ತಾಂಡವ್ ತನ್ನ ಮಕ್ಕಳನ್ನ ಮಾತಾಡ್ಸೋಕ್ ಹೋದ್ರೆ ಅವರು ಮಾತಾಡ್ತಿಲ್ಲ, ಅಪ್ಪ ಅಮ್ಮ ಮಾತಾಡ್ತಿಲ್ಲ, ಯಾರೂ ಕೂಡ ಮಾತಾಡ್ತಿಲ್ಲ. ಈ ಕಡೆ ತಾಂಡವ್ಗೆ ಒಂದು ಭಾರಿ ಅವಮಾನ ಆಗ್ತಿದೆ ಅಂತ ಹೇಳ್ಬೋದು. ಅತ್ತೆ ಅಂತೂ ಕ್ಯಾಕ್ರೋಸ್ ಮೊಕ್ಕುಗಿತಿದ್ದಾರೆ ಅಂತ ಕೂಡ ಹೇಳ್ಬೋದು. ಹಾಗಿದ್ರೆ ಏನಾಗ್ತಿದೆ ಇಲ್ಲಿ? ಅಪ್ಪ ಅಮ್ಮಂಗಂತೂ ತಾಂಡವ್ ಇಷ್ಟನೇ ಆಗ್ತಾ ಇಲ್ಲ. ಈ ಕಡೆ ತಾಂಡವ್ ಗೆಲ್ತಾನ ಅಥವಾ ಸೋಲ್ತಾನ? ಆ ಕಡೆ ಪೂಜಾಗೆ ಶ್ರೇಷ್ಠ ತರುಣ್ ನಡುವಿನ ಯಾರು ಅನ್ನೋ ವಿಷಯ ಗೊತ್ತಾಗುತ್ತೆ. ಮನೆಗೆ ಶ್ರೇಷ್ಠ ಬರ್ತಾಳೆ, ಬಟ್ ತಾಂಡವ್ ಬರಲ್ಲ. ಹಾಗಾಗಿ ಅವಳು ತರುಣ್ನ ನೋಡೋಕೆ ಸಾಧ್ಯನೇ ಆಗಲ್ಲ. ಅವಳಿಗೆ ಅನುಮಾನ ಅಂತೂ ಬಂದೇ ಬರುತ್ತೆ. ಆದರೆ ಇಲ್ಲಿ ಮನೆಗೆ ಬಂದು ನೋಡಿದ್ರೆ ಬಿಗ್ ಶಾಕ್ ಆಗಿದೆ. Because Tandav ಮನೇಲಿದ್ದಾನೆ. ಹಾಗಿದ್ರೆ ತಾಂಡವ್ ಏಳು ದಿನದ ಚಾಲೆಂಜಲ್ಲಿ ಗೆದ್ದು ಡಿವೋರ್ಸ್ ಆಗತ್ತಾ ಇಲ್ವಾ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.